ಫ್ರೆಂಡ್ಸ್, ನಾನು ಮೊದಲನೇದಾಗಿ ಹೀರೆಕಾಯಿನ ತೊಗೊಳ್ತಾ ಇದ್ದೀನಿ. ನಿಮಗೆ ಡೌಟ್ಸ್ ಬರ್ತಿರ್ಬೋದು, ಹೀರೆಕಾಯಿಯಿಂದ ನಮ್ಮ ಬಿಳಿ ಕೂದಲನ್ನ ಹೇಗೆ ಕಪ್ಪಾಗಿಸ್ಕೊಳ್ಬೋದು, ಇದು ನಿಜನಾ ಸುಳ್ಳ, ಇದರಿಂದ ನಮ್ಮ ವೈಟ್ ಹೇರ್ಸ್ ಬ್ಲ್ಯಾಕ್ ಆಗುತ್ತಾ, ನಿಮಗೆ ಸುಮಾರು ಮೈಂಡಲ್ಲಿ ಡೌಟ್ಸ್ ಬರ್ತಿದೆ. ಸೊ ನಾನು ಎಲ್ಲ ಡೌಟ್ಸ್ನು ಕೂಡ ಎಂಡಲ್ಲಿ ಕ್ಲಿಯರ್ ಮಾಡ್ತೀನಿ. ಸೊ ಹೀರೆಕಾಯಿನ ಮೊದಲನೇದಾಗಿ ಈ ಥರ ಒಂದು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಳ್ಬೇಕು. ಇದರಲ್ಲಿ ಒಂದು ಸ್ವಲ್ಪ ನಾವು ಏರಿತೀವಿ ಅಂದರೆ ಮುಳ್ಳು ಮುಳ್ಳು ಥರ ಇರುತ್ತಲ್ಲ, ಅದನ್ನೊಂದು ಸ್ವಲ್ಪ ತೆಗಿತೀವಿ. ಬಟ್ ಇದರಲ್ಲಿ ತೆಗಿಯೋ ಅವಶ್ಯಕತೆ ಏನಿಲ್ಲ. ಪಿಕ್ಚರಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಸೋರೆಕಾಯಿ ಇದು ಕೂಡ ಅಷ್ಟೇ ಒಂದು ಅಂಶಗಳನ್ನು ಒಳಗೊಂಡಿದೆ. ಟೂ ಡೇಸು ಸ್ವಲ್ಪ ಒಂದು ಬಿಸಿಲಲ್ಲಿ ಒಂದು ದಿವಸ ಬಿಟ್ಟರೆ ಸಾಕು, ಅದನ್ನು ನೀಟಾಗಿ ಒಣಗಿಸ್ಕೊಳ್ಬೇಕು. ತುಂಬ ಡ್ರೈ ಆಗೋ ಅವಶ್ಯಕತೆ ಇಲ್ಲ. ಹಾಗೆ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ, ಹಾಗೆ ಹರಳೆಣ್ಣೆ ತೊಗೊಂಡಿದ್ದೀನಿ. ಎರಡು ಈಕ್ವಲ್ ಕ್ವಾಂಟಿಟಿಲಿ ತೊಗೊಳ್ಬೇಕು. ಹಾಗೆ ಒಣಗಿಸಿರೋ ಅಂಥ ಹೀರೆಕಾಯಿ ಪೀಸಸ್ ಕೂಡ ಇದರೊಳಗಡೆನೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಹರಳೆಣ್ಣೆ ಬದಲಿಗೆ ಸಾಸಿವೆ ಎಣ್ಣೆ ಕೂಡ ಯೂಸ್ ಮಾಡ್ಬೋದು, ಹಾಗೆ ಬಾದಾಮ್ ಆಯಿಲ್ ಕೂಡ ಯೂಸ್ ಮಾಡ್ಬೋದು. ನೀವು ಇದನ್ನು ಬಿಟ್ಟು ಬೇರೆ ಯಾವುದಾದ್ರೂ ಆಯಿಲ್ ಯೂಸ್ ಮಾಡ್ತೀರಾ ಅಂದರೆ ನೀವು ಆಯಿಲ್ ಕೂಡ ಯೂಸ್ ಮಾಡ್ಬೋದು. ಆದರೆ ಯಾವುದೇ ಕಾರಣಕ್ಕೂ ಅದ್ರ ಜೊತೆ ಈ ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಈ ಎರಡನ್ನೂ ಕೂಡ ಮಿಕ್ಸ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.